ಪ್ಯೂರ್ ನೋಡ್ರಿ, ಹಾಂ, ಪ್ಯೂರ್ ಸಿಲ್ಕ್ ಇದು.
ಪ್ಯೂರ್ ಇದೆಲ್ಲ.
ನೋಡಿ ಈ ಥರ ಇರ್ತದೆ.
ಕುಲಕಸ್ಬೆ ನಮ್ದು ಮಗ್ಗ ಸರ್.
ಹ್ಮ್
ಇದು ಡಾಬಿ ಇದೆಯಲ್ಲ, ಇದಕ್ಕೆ ಈ ಕುಚ್ಚುಗಳು ಕಟ್ಟಿರ್ತೀವಿ, ಇದ್ರಿಂದ ಇದು ಡಿಸೈನ್ ಬರುತ್ತೆ ಸರ್.
ಹ್ಮ್ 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 ಓ, ಹಂಗಾಗ್ತಾ ಹೋಗುತ್ತೆ. ಹಾಂ ಹಾಂ ನೋಡಿ.
ಹೌದು ಸರ್, ಇದು ಎಲ್ಲ ನಾವು ಮನೆಯವರೇ ಮಾಡೋದು ಸರ್.
ಹ್ಮ್ ಹ್ಮ್
ಹಂಗಾಗಿ ನಿಮ್ಗೆ ಇಲ್ಲಿ ಒಳ್ಳೆ ಕ್ವಾಲಿಟಿ ಮತ್ತೆ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ ಸರ್ ನಮ್ಮ ಹತ್ರ ಸ್ಯಾರೀಸು.
ಹ್ಮ್ ಹಾಂ, ಹ್ಯಾಂಡ್ಲೂಮ್.
ಹ್ಯಾಂಡ್ಲೂಮ್.
ಓ, ಕೈಮಗ್ಗ.
ಹೌದು ಸರ್. ಇವಾಗ ಪ್ಯೂರ್ ಸಿಲ್ಕ್ ಅನ್ನೋದಕ್ಕೆ ಏನಂದ್ರೆ ಈ ತರ ಚಾರ್ಲು ಬಂದಿರುತ್ತೆ
ಹಾಂ, ಚಾರ್ಲು.
ಸರ್. ಇಲ್ಲೆಲ್ಲ ನಿಮ್ಗೆ 10,500 ರೂಪಾಯಿಂದಾನೇ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ಸಿಗುತ್ತೆ.
ಹ್ಮ್
ಪ್ಯೂರ್ ಸಿಲ್ಕ್ ಬಂದು 5,000 ಇಂದ ಇದೆ. ತುಂಬಾ ಸಿಂಪಲ್ ಸ್ಯಾರಿ 5,000 ಇಂದಾನು ಸಿಗುತ್ತೆ ನಮ್ಗೆ.
ಹ್ಮ್ ಹ್ಮ್
ಫೋಟೋಸ್ಗೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಮದ್ವೆಗೆಲ್ಲ ಈ ತರ ಬ್ರೈಡಲ್ ಸ್ಯಾರಿ ಇಷ್ಟಪಟ್ಟು ತಗೊಂತಾರೆ ಸರ್.
ಹೌದು, ತುಂಬ ಗ್ರ್ಯಾಂಡ್ ಆಗಿದೆ. ಹೌದು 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 ಹೌದು, ತುಂಬ ಇಲ್ಲೇ ನಮ್ಮ ಕಣ್ಣಿಗೆ ಕುಗ್ತಾ ಇದೆ.
ಈ ಡಿಸೈನ್ ಎಲ್ಲ ನೋಡಿ ಸರ್, ಎಷ್ಟು ತುಂಬಾ ಚೆನ್ನಾಗಿದೆ.
ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.
ಹೌದು.
ನಮಸ್ಕಾರ ವೀಕ್ಷಕ ಪ್ರಭುಗಳಿಗೆ. Domasandra Sarjapura road. ಯಾಕೆ ಬಂದಿದ್ದೀವಿ? ಏನಾದರೂ ಸೌಂಡ್ ಕೇಳ್ತಾ ಇದೆಯಾ? ಹಾಂ ಹಾಂ, ಮಗ್ಗ, ಹಾಂ, ನೇಕಾರದು ಏರಿಯಾ ಇದು. ಇಲ್ಲಿ ಒರಿಜಿನಲ್ ಸೋರ್ಸಿಗೆ ಬಂದ್ಬಿಟ್ಟಿದ್ದೀವಿ. ಯಾಕೆ ಅಪ್ಪಟವಾದದ್ದು ಗುಣಮಟ್ಟದೇ ತೋರಿಸ್ಬೇಕಲ್ಲ ನಿಮಗೆ. ಎಲ್ಲಿ, ಯಾವುದ್ರ ಬಗ್ಗೆ? ರೇಷ್ಮೆ ಸೀರೆ ಬಗ್ಗೆ. ನೋಡಿ, ನಮ್ಮೆಲ್ಲ ಮಹಿಳಾ ವೀಕ್ಷಕರಿಗೆ ಎಷ್ಟು ಖುಷಿ ಆಯ್ತು ಇವಾಗ. ಹಾಂ, ಬನ್ನಿ, ರೇಷ್ಮೆ ಸೀರೆಯ ಮಗ್ಗದ ಕಾರ್ಖಾನೆಗೆ ಬಂದ್ಬಿಟ್ಟಿದ್ದೀವಿ. ಶೈಲಜಾ ಮೇಡಮ್ ಇರ್ತಾರೆ ಮಾಲೀಕರು, ಅವ್ರೊಟ್ಟಿಗೆ ಮೀಟ್ ಆಗೋಣ. ಇಲ್ಲಿಂದನೇ ಎಲ್ಲ ಸೀರೆಗಳು ಸೋರ್ಸ್ ಆಗೋದು ಇಡೀ ಮಾರ್ಕೆಟ್ ತುಂಬ. ಸೊ ಅವರೊಟ್ಟಿಗೆ ಮಾತಾಡಿಕೊಂಡು ರೇಷ್ಮೆ ಸೀರೆ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಹಾಂ ವೀಕ್ಷಕರೇ ನೋಡಿ, ಶೈಲಜಾ ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್. ಇವರು ಮಾವ, ನಿಮ್ಮ ಹೆಸರು?
ನಮ್ಮ ಮಾವ ಸರ್.
ವಾಸನೆ.
ವಾಸುದೇವ್ ಅವರು. ನಾವು ಎಲ್ಲಿ ರೇಷ್ಮೆ ಸೀರೆ ಬಗ್ಗೆ ಎಲ್ಲಿ ಸೋರ್ಸ್ ಇತ್ತಲ್ಲ ಅಲ್ಲಿಗೆ ಮೂಲಕ ಬಂದ್ಬಿಟ್ಟಿದ್ದೀವಿ, ಮಗ್ಗ ನೇಕಾರರು. ಮೇಡಮ್, ಈಗ ನೀವು ಈ ಒಂದು ಹ್ಯಾಂಡ್ಲೂಮ್ ಅಥವಾ ಪವರ್ ಲೂಮ್ ಎರಡು ಒಟ್ಟಿಗೆ ನೀವು ಮಾಡ್ತಿದ್ದೀರಾ.
ಹೌದು ಸರ್.
ರೇಷ್ಮೆ ಸೀರೆಗಳು ಇಲ್ಲಿ ಕೊಡ್ತೀವಿ ಅಂದ್ರಿ, ಎಲ್ಲರಿಗೂ ಸಪ್ಲೈ ನೀವೇ ಮಾಡೋದು.
ಹೌದು
ಆ ಕಥೆ ನಮ್ಮ ವೀಕ್ಷಕರಿಗೋಸ್ಕರ.
ಸರ್. ನಾವು ಬಂದು ಮೂಲತಃ ಮಗ್ಗದವರು, ದೇವಾಂಗದವರು ಮೇಯ್ನು.
ಹ್ಞೂ ಹ್ಞೂ
ದೇವಾಂಗದವರು ಅಂದ್ರೆ ಮೂಲತಃ ಮಗ್ಗದವರು.
ಹ್ಞೂ ಹ್ಞೂ
ನಮ್ಮ ತಾತನ ಕಾಲದಿಂದನೂ ನಮ್ಮ ವಂಶ ಪರಂಪರೆಯಾಗಿ ಬಂದಿರೋ ಕಸಬು ಇದು.
ಹ್ಞೂ
ನಮಗೆ ಕುಲ ಕಸಬೆ ನಮ್ದು ಮಗ್ಗ.
ಹ್ಞೂ
ಹಂಗಾಗಿ ನಮ್ಮ ತಾತನ ಕಾಲದಿಂದ ಎಲ್ಲ ಇದೇ ಕೆಲಸ ಮಾಡ್ತಾರೆ. ನಮ್ಮ ತಾತ ಆಗ್ಲಿ, ನಮ್ಮ ತಂದೆ ಮನೇಲಾಗ್ಲಿ, ನಮ್ಮ ಮಾವ ಅವರಾಗ್ಲಿ, ನಮ್ಮ ಯಜಮಾನ್ರು ಎಲ್ಲ ಇದೇ ಕೆಲಸ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದಿನ ಏನ್ ಮಾಡ್ತಿದ್ವು, ಮಗ್ಗದಿಂದ ಡೈರೆಕ್ಟು ಹೊರಗಡೆ ಶಾಪ್ಗಳಿಗೆ ಹಾಕ್ತಾ ಇದ್ವು.
ಹ್ಞೂ ಹ್ಞೂ
ಇಲ್ಲಿ ಫ್ಯಾಕ್ಟ್ರಿ ಹತ್ರ ಬಂದು ಕಸ್ಟಮರ್ಸ್ ಎಲ್ಲ ಒಂದು ಎರಡು ಸೀರೆ ಕೇಳ್ಕೊಂಡು ಬರ್ತಾ ಇದ್ರು.
ಹ್ಞೂ ಹ್ಞೂ
ಹಂಗಾಗಿ ನಾವು ಡೈರೆಕ್ಟ್ ಮಗ್ಗದಿಂದ ಕಸ್ಟಮರ್ಗೆ ಕೊಡೋಣ ಅಂತ ಹೇಳ್ಬಿಟ್ಟು, ಫ್ಯಾಕ್ಟ್ರಿಯಿಂದ ಕಸ್ಟಮರ್ಸ್ಗೆ ಕೊಡೋಣ ಅಂತ ಹೇಳ್ಬಿಟ್ಟು, ಇವಾಗ ಮದ್ವೆ ಕಸ್ಟಮರ್ಸ್ ಆಗ್ಲಿ, ಗೃಹ ಪ್ರವೇಶಕ್ಕೆ, ಒಂದು ಹಬ್ಬಗಳಾಗ್ಲಿ, ಎಲ್ಲದಕ್ಕೂ ಇಲ್ಲಿ ಬಂದು ಸ್ಯಾರೀಸ್ ತಗೊಂಡು ಹೋಗ್ತಾ ಇದ್ದಾರೆ ಸರ್.
ಹ್ಞೂ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಕಸ್ಟಮರ್ಸ್ ಕೊಡ್ತೀರಾ? ಹಾಂ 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 ತೊಗೊಂಡು ಹೋಗ್ಬೋದು ಅಲ್ಲ?
ಹೌದು ಸರ್, ತಗೊಂಡು ಹೋಗ್ತಾ ಇದ್ದಾರೆ.
ಓ, ಫ್ಯಾಕ್ಟ್ರಿಯಿಂದಲೂ ಕೊಡ್ತಾರೆ ಇನ್ಮೇಲೆ.
ಹೌದು ಸರ್, ಹೌದು.
ಒಳ್ಳೆ ರೇಟೇ ಸಿಗ್ಬೋದು. ಹ್ಞೂ
ರೀಸನಬಲ್ ಪ್ರೈಸ್ಗೆ, ಹೊರಗಡೆಗಿನ್ನ ರೀಸನಬಲ್ ಅಂದ್ರೆ ಮಗ್ಗದವರಿಂದ ಡೈರೆಕ್ಟ್ ಆಗಿ ತಗೊಂಡ್ರೆ ಮಗ್ಗದ ಕೆಲಸ ಎಲ್ಲ ನಮ್ಮ ಮಾವ ಅವರು ನೋಡ್ಕೊಂತಾರೆ.
ಹ್ಞೂ ಸೊ ನೀವು ಫ್ಯಾಮಿಲಿನೇ ಮಾಡ್ತಾ ಇದೆ ಇಲ್ಲಿ, ಕುಟುಂಬನೇ ಮಾಡ್ತಿರೋದ್ರಿಂದ.
ಹೌದು, ಎಲ್ಲ ನಮ್ಮ ಫ್ಯಾಮಿಲಿಯವರೆಲ್ಲ ಇದೇ ಕೆಲಸ ಮಾಡ್ತಾ ಇರೋದ್ರಿಂದ ಕಸ್ಟಮರ್ಗೆ ರೀಸನಬಲ್ ಪ್ರೈಸಿಗೆ ಸಿಗ್ಬೇಕು ಅನ್ನೋದು.
ಹೌದು, ಅದೇ ಮತ್ತೆ ಫ್ಯಾಮಿಲಿನೇ ಮಾಡ್ತಿರೋದ್ರಿಂದ ನಾವು ಸಾಕಷ್ಟು ಕಾಸ್ಟ್ ಕಟ್ಟಾಗತ್ತೆ.
ಹೌದು ಹೌದು ಸರ್, ಹೌದು
ಸೊ ಅದಕ್ಕಾಗಿ ನಾವು ಬಂದಿರೋದು ವೀಕ್ಷಕರಿಗೆ. ಇದು ರೇಷ್ಮೆ ಸೀರೆ ಅಂದರೆ ಪ್ಯೂರ್ ಸಿಲ್ಕು ಎಲ್ಲ ಸಿಗುತ್ತಾ?
ಹೌದು ಸರ್, ಎಲ್ಲ ಸಿಗುತ್ತೆ ಪ್ಯೂರ್ ಸಿಲ್ಕ್.
ಎಲ್ಲ ಮಾಡ್ತೀರಿ,
ಇದೆಲ್ಲ ಪ್ಯೂರ್ ಅಲ್ಲಿ.
ಹೌದು sir, Mysuru silk, semi silk, pure silk ಎಲ್ಲ ಸ್ಯಾರೀಸು ಸಿಗುತ್ತೆ.
ಎಲ್ಲ ಪ್ಯೂರೇ ಇದು. ಹಾಂ ಹ್ಞೂ ಹ್ಞೂ ಎಲ್ಲ ಸಾರಿ. ಅದು ಎಲ್ಲಿ ಇಟ್ಟಿರ್ತೀರಿ ನೀವು?
ಹೌದು ಸರ್, ನಾವು ಮನೆಯಲ್ಲಿ ಇಟ್ಕೊಂಡಿರಿ ಕಸ್ಟಮರ್ನ ಮನೆಯಲ್ಲಿ ಕಸ್ಟಮರ್ಸ್ಗೆ ತೋರ್ಸೋದು.
ಆ ಮನೆಗೆ ಬರ್ಬೇಕು. ಹಾಂ ಹಾಂ, ಸ್ಯಾರೀಸು ಇದು ಕಲರ್ ಹಾಕ್ಬೇಕು ಇದಕ್ಕೆ.
ಸ್ಯಾರೀಸ್ ಇದು ಕಲರ್ ಆಗಬೇಕು, ಇದು ಕಲರ್ ಆಗಿ ಪಾಲಿಶ್ ಆಗಬೇಕು.
ಹಾಂ ಹಾಂ, ನೋಡಿ ಈ ಥರ ಪ್ಯೂರ್ ನೋಡ್ರಿ.
ಇದು ಇದೆಲ್ಲ ಪ್ಯೂರ್, ಇದು ಪ್ಯೂರ್.
ಹಾಂ, ಪ್ಯೂರ್ ಸಿಲ್ಕ್ ಇದು.
ಇದೆಲ್ಲ
ನೋಡಿ ಈ ಥರ ಇರ್ತದೆ.
ಇಲ್ಲಿ ಈ ತರ ನೇಯ್ದ್ಬಿಟ್ಟು ಇದನ್ನ
ಈ ಥರ
ಬನ್ನಿ ವೀಕ್ಷಕ ನೋಡೋಣ.
ಡೈಯಿಂಗ್ ಮಾಡಿ ಪಾಲಿಶ್ ಮಾಡ್ಸೋದು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಆಗಿರೋದು ಇದು. ಹಾಂ, ಇಲ್ಲಿನೂ ಆಗ್ತಿರೋದು ಅಲ್ವಾ?
ಹೌದು
ಹಾಂ ಹಾಂ ಮೇಡಮ್, ಈಗ ಇದು ರೇಷ್ಮೆ ಸೀರೆ ಕರೆಕ್ಟಾ?
ಹೌದು ಸರ್. ಹಾ ಹ್ಮ್ ಹಾ
ಇಲ್ಲಿ ಒಂದು ಡಿಸೈನ್ ಇದೆ. ಓಕೆ, ಇದು ಡಿಸೈನ್ ನೀವು ಫೀಡ್ ಮಾಡಿರ್ತೀರಾ ಈ ಥರದ್ದೆಲ್ಲ ಇಲ್ಲಿ?
ಹೌದು ಸರ್, ಇದು ಡಾಬಿ ಇದೆಯಲ್ಲ, ಇದಕ್ಕೆ ಈ ಕುಚ್ಚುಗಳು ಕಟ್ಟಿರ್ತೀವಿ, ಇದ್ರಿಂದ ಇದು ಡಿಸೈನ್ ಬರುತ್ತೆ ಸರ್.
ಹ್ಞೂ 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 ಓ, ಹಂಗಾಗ್ತಾ ಹೋಗುತ್ತೆ. ಹಾಂ ಹಾಂ, ನೋಡಿ ವೀಕ್ಷಕರು, ಇದು ನಾವು ನೀರೇ ನಾವು <clears throat> ಸುಲಭವಾಗಿ ಹೋಗಿ ಅಂಗಡಿಯಲ್ಲಿ ನೋಡ್ಬಿಡ್ತೀವಿ ಸೀರೆ ಅಂತ, ಇದ್ರ ಹಿಂದೆ ಎಷ್ಟು ಕೆಲಸ ಇರುತ್ತೆ.
ಹೌದು
ಹಾಂ ಅಲ್ಲ ನೋಡಿ, ಇಷ್ಟೆಲ್ಲ ಶ್ರಮಪಟ್ಟು ಮಾಡಿದ ನಂತರ ಇದ್ರ ಒಂದು ರೇಟ್ಗೆ.
ಎಷ್ಟು ಕೆಲಸ ಇರುತ್ತೆ ಗೊತ್ತಾಗುತ್ತೆ.
ಇನ್ನು ನೋಡೋಣ, ಬೇರೆ ಬೇರೆ ಮೆಷಿನ್ಸ್ ಇದ್ದಾವೆ ನೋಡೋಣ. ಹಾಂ, ಅಲ್ಲ ಅಲ್ಲ, ಅದು ಅದೇನು ಕೆಟ್ಟೋಗಿದೆ
ಸರ್, ಅದು ಬಂದು ಕಂಪ್ಯೂಟರ್ ಜಾಕಾರ್ಡ್ ಬರುತ್ತೆ, ಅದಕ್ಕೆ ಚಿಪ್ ಹಾಕೋದು ಜಾಕಾರ್ಡ್.
ಕಂಪ್ಯೂಟರ್ ಇದು. ಹಾಂ, ಕಂಪ್ಯೂಟರ್.
ಅದು ಏನಂದ್ರೆ ಅದಕ್ಕೆ ತುಂಬಾ ಡಿಸೈನ್ಗಳೆಲ್ಲ ಹಾಕಿ ಮಾಡ್ಬೋದು.
ಸೊ ಇಲ್ಲಿ ಕಂಪ್ಯೂಟರ್ ಜಾಕಾರ್ಡ್ ಯೂಸ್ ಮಾಡಿದ್ದಾರೆ. ಸೊ ಇದು ಒಂದು ಸ್ವಲ್ಪ ಅಡ್ವಾನ್ಸ್ಡ್ ಮೆಷಿನ್ ಆಯಿತಾ?
ಹೌದು ಹೌದು ಸರ್.
ಸೊ ಅದನ್ನು ಆಗತ್ತೆ ಇಲ್ಲಿ.
ಹ್ಮ್
ಹಾಂ, ಇನ್ನು ಸುಮಾರು ಇದಾವೆ ಮೆಷಿನ್ಸು. ಇವಾಗ ನಾವು ಇಲ್ಲೆಲ್ಲ ಸೀರೆಗಳು ಮಾಡೋದೆಲ್ಲ ತೋರಿಸಿದ್ರಿ.
ಹೌದು ಸರ್.
ಇಲ್ಲಿ ನೀವು ಮಗ್ಗ ಅಂದರೆ ರೇಷ್ಮೆನ ಇಷ್ಟು ಒಳ್ಳೆ ಎಕನಾಮಿಕಲ್ ಪ್ರೈಸ್ ಕೊಡೋಕೆ ಹೆಂಗೆ ಸಾಧ್ಯ?
ಸರ್, ಇದು ಎಲ್ಲ ನಾವು ಮನೆಯವರೇ ಮಾಡೋದು ಸರ್.
ಹ್ಞೂ ಹ್ಞೂ
ಹಂಗಾಗಿ ನಿಮ್ಗೆ ಇಲ್ಲಿ ಒಳ್ಳೆ ಕ್ವಾಲಿಟಿ ಮತ್ತೆ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ ಸರ್ ನಮ್ಮ ಹತ್ರ ಸ್ಯಾರೀಸು.
ಹ್ಞೂ ಹಾಂ,
ನಾವು ಹೇಳೋದೇನಂದ್ರೆ ಮಗ್ದವರು ತುಂಬಾ ಶ್ರಮ ಇದೆ ಇದ್ರಲ್ಲಿ, ಹಂಗಾಗಿ ಆದಷ್ಟು ಮಗ್ದವರಿಂದನೇ ಸೀರೆ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಂತಾ ಇದ್ದೀವಿ.
ಹಾಂ, ಹೌದು. ಹ್ಞೂ
ಇಲ್ಲಿ ಸರ್ಜಾಪುರ ರೋಡ್ ದೊಮ್ಮಸಂದ್ರದಲ್ಲಿ 22,000 ಮಗ್ಗಗಳಿದೆ ಸರ್.
ಹಾಂ
ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಮಗ್ಗದವರೇ ಇರೋದು.
ಹಾಂ ಹಾಂ
ಹಂಗಾಗಿ ಆದಷ್ಟು ಮಗ್ಗದವ್ರ ಹತ್ರ ಸೀರೆಗಳು ಪರ್ಚೇಸ್ ಮಾಡಿ ಅಂತ ಹೌದು.
ಹಾಂ ಮಗ್ಗದವರು ಅಂದರೆ ನೀವು. ಸೊ ಇವತ್ತು ನಾವು ಬಂದಿರೋದು ನಿಮ್ಮ ಸಂಸ್ಥೆ ಹೆಸರು
Sri Lakshmi silk and sarees sir.
Sri Lakshmi silk and sarees. Google location ಎಲ್ಲ ಕೊಟ್ಟಿರ್ತೀವಿ ಅಡ್ರೆಸ್ಸು, ನೀವು ಅಲ್ಲಿ ಬರ್ಬೋದು.
ಹಾಂ ಹಾಂ
ಫ್ಯಾಕ್ಟ್ರಿನೂ ತೋರಿಸಿದೀವಿ ನಾವು. ಸೊ ಇವಾಗ ನಾವು ಪರ್ಚೇಸ್ ಮಾಡಬೇಕು ಅಂದರೆ ಎಲ್ಲಿಗೆ ಬರಬೇಕು?
ಸರ್, ನಾವು ಮನೆಯಲ್ಲೇ ಶಾಪ್ ಥರ ಮಾಡ್ಕೊಂಡಿದ್ದೀವಿ.
ಓಕೆ ಓಕೆ,
ಅಲ್ಲಿ ಬಂದರೆ ಎಲ್ಲ ಸರ್ ಸ್ಯಾರೀಸು ನಾವು ತೋರಿಸ್ತೀವಿ ಸರ್.
ಈಗ ನಾವು ಮನೆಗೆ ಹೋಗೋಣ, ನಮಗೆ ನೋಡೋಕೆ ಆಸಕ್ತಿ.
ಹಾಂ, ಹೋಗೋಣ ಸರ್, ಬನ್ನಿ.
ನೀವು ಪ್ರತಿಯೊಂದು ಸೀರೆಗಳು ಹಂತ ಹಂತವಾಗಿ ತೋರಿಸಿ ನಮಗೆ, ಹಾಂ, ಕೂಲಂಕುಷವಾಗಿ ವೀಕ್ಷಕರಿಗೋಸ್ಕರ.
ಹಾಂ, ಬನ್ನಿ ಸರ್. ಹ್ಞೂ ಹಾಂ ಸರ್, ತೋರಿಸ್ತೀನಿ ಬನ್ನಿ ಸರ್. ಹೌದು ಸರ್, ಬನ್ನಿ ತೋರಿಸ್ತೀನಿ ಸರ್.
ಬನ್ನಿ ಹೋಗೋಣ. ಹಾಂ, ಸೊ ಫ್ಯಾಕ್ಟ್ರಿ ಅಂತೂ ನೋಡಿದ್ವಿ, ಎಲ್ಲಿ ಮಾರಾಟ ಮಾಡ್ತೀವಿ ಅಲ್ಲಿಗೆ ಬಂದ್ಬಿಟ್ಟು ನಾವು. ಹಾಂ, ನಿಮಗೆ ಎಲ್ಲಿ ಪ್ರೀತಿ ಪಾತ್ರ ಈ ಒಂದು ಜಾಗ. ಶೈಲಜಾ ಮೇಡಮ್ ಇದ್ದಾರೆ. ಮೇಡಮ್ ನೀವೇ ಹೇಳಬೇಕು, ಇವಾಗ ಅಲ್ಲೆಲ್ಲ ಅಷ್ಟು ಎಕ್ಸ್ಪ್ಲೇನ್ ಮಾಡಿದ್ರಿ.
ಸರ್. ಹ್ಞೂ
ಸೊ ಇಲ್ಲಿ ನಮ್ಮ ವೀಕ್ಷಕರು ಅಥವಾ ನಾವೆಲ್ಲ ನಿಮಗೆ ಕಾಲ್ ಮಾಡಿ ಅಥವಾ ಇಲ್ಲಿ ಬಂದು ತಗೊಳ್ಬೇಕು ಅಂದರೆ ಇಲ್ಲಿ ಏನೇನೆಲ್ಲ ಸಿಗುತ್ತೆ ಒಂದೊಂದಾಗಿ ನಮಗೆ ಹೇಳಿ.
ಸರ್, ನಮ್ಮ ಹತ್ರ ಬಂದು ಸೆಮಿ ಸಿಲ್ಕ್ ಸಿಗುತ್ತೆ, ಪ್ಯೂರ್ ಸಿಲ್ಕ್ ಸಿಗುತ್ತೆ, ಮತ್ತು ಪ್ಯೂರ್ ಕ್ರೇಪ್ ಸ್ಯಾರೀಸ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಗಿಫ್ಟಿಂಗ್ ಸ್ಯಾರೀಸಿಂದ ಹಿಡಿದು ಹುಡುಗಿಗೆ ಬ್ರೈಡಲ್ ಸ್ಯಾರೀಸ್ವರೆಗೂ ನಮ್ಮ ಹತ್ರ ಸ್ಯಾರೀಸ್ ಸಿಗುತ್ತೆ, ಸ್ಟಾಕ್ ಇರುತ್ತೆ ಸರ್.
ಹ್ಞೂ ಇಲ್ಲೆಲ್ಲ ಸ್ಟಾಕ್ ಇರುತ್ತೆ, ಓಕೆ.
ಮತ್ತು ಇನ್ನೊಂದು, ಇವಾಗ ಗಂಡಿಗೆ ಬೇಕು ಅಂದರೆ ಪಂಚಶಲ್ಯ, ಶರ್ಟ್ ಪೀಸು ಎಲ್ಲ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಅಲ್ವಾ, ಎಲ್ಲ ರೇಟ್ಗಳು ಹಗ್ಗ.
ಹೌದು.
ಹಾಂ, ಸೊ ಆ ಥರದ ಮಗ್ಗ. ನಿಮ್ಮ ಒಂದು ಕೈಗಾರಿಕೆ, ನೀವು ಅಷ್ಟು ಶ್ರಮಪಟ್ಟು ಮಾಡ್ತಿದ್ದೀರಿ.
ಹ್ಞೂ
ಸೊ ಯಾವುದೇ ಒಂದು ಮಿಡಲ್ ಮ್ಯಾನ್ ಇಲ್ದೇ ಇಲ್ಲಿ ಡೈರೆಕ್ಟಾಗಿ ಬಂದಾಗ ಆ ಒಂದು ಸಿಲ್ಕ್ ಸ್ಯಾರಿ ಹೇಗಿರುತ್ತೆ ನೋಡ್ಬೇಕಂತ ನೀವು ತೋರಿಸಿ. ಎಲ್ಲರಿಗೂ ಪಂಚಪ್ರಾಣ ಅಲ್ಲ ಅದು, ಇಲ್ಲಿ ಇಟ್ಕೊಂಡ್ರಿ ಇವಾಗ ಹೇಳಿ, ಇವಾಗ ಇದು ಏನಿದು, ಯಾವ ಥರದ್ದು ಸಿಲ್ಕ್?
ಹೌದು ಸರ್. ಹ್ಞೂ ಸರ್, ಇದೆಲ್ಲ pure silk sarees, handloom. ಹೌದು ಸರ್.
Handloom, ಓ ಕೈಮಗ್ಗ.
ಹಾಂ, ಪ್ಯೂರ್ ಅಂದರೆ ನಾವು ಇನ್ನೊಂದೇನಂದ್ರೆ ಪ್ಯೂರ್ ಇದ್ರೆ ಪ್ಯೂರ್ ಅಂತ ಹೇಳ್ತೀವಿ, ಮಿಕ್ಸ್ ಇದ್ರೆ ಮಿಕ್ಸ್ ಹೇಳ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಪವರ್ ಲೂಮ್ ಅಂದ್ರೆ ಪವರ್ ಲೂಮ್ ಸ್ಯಾರಿ ಅಂತ ಹೇಳ್ಬಿಟ್ಟೆ ಕೊಡ್ತೀವಿ ಸರ್.
ಹ್ಞೂ
ಪವರ್ ಲೂಮ್ನ ಹ್ಯಾಂಡ್ಲೂಮ್ ಅಂತ ಹೇಳೋದು, ಮತ್ತೆ ಮಿಕ್ಸ್ ಇರೋದನ್ನ ಪ್ಯೂರ್ ಅಂತ ಹೇಳ್ಕೊಡೋದು, ಆ ಥರ ಎಲ್ಲ ನಾವು ಮಾಡಲ್ಲ.
ಹ್ಞೂ ಮಾಡಲ್ಲ.
ಯಾಕಂದ್ರೆ ನಾವು ಮೂಲತಃ ಮಗ್ಗದವರು, ದೇವಾಂಗದವರು ನಾವು.
ಹ್ಞೂ ಹೌದೌದು.
ಹಂಗಾಗಿ ಇರೋ ವಿಷಯ ಹೇಳಿ ಕೊಡ್ತೀವಿ ನಾವು.
ಇವಾಗ ನೀವು ಇದು ಹ್ಯಾಂಡ್, ಹೌದೌದು, ಅಲ್ಲ ಅದಕ್ಕೆ ನಾವು ಬಂದಿರೋದು, ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಂಡೇ ಬಂದಿರೋದು.
ಹಾ, ಹೌದು ಸರ್.
ಇಲ್ಲಿ ಅದ್ಭುತವಾದ ಸಾರಿಗಳು ಸಿಗ್ತಾವೆ ಅಂತ ಹೇಳಿದಕ್ಕೆ. ಇವಾಗ ಇದು ನೀವು ಹ್ಯಾಂಡ್ಲೂಮ್ ಅಂದ್ರಿ, ಇದು ಪ್ಯೂರ್ ಸಿಲ್ಕಾ?
ಹೌದು ಹೌದು ಸರ್, ಸಿಲ್ಕ್ ಎಲ್ಲ ಪ್ಯೂರ್ ಇಂಟು ಪ್ಯೂರ್ ಇರುತ್ತೆ.
ಹ್ಞೂ ಹ್ಞೂ ಕಲರು ಚೆನ್ನಾಗಿದೆ.
ಹೌದು
ಹಾಂ ಹಾಂ,
ಹೌದು, ಕಲರ್ಸ್ ಎಲ್ಲ ನಾವೇ ಸೆಲೆಕ್ಟ್ ಮಾಡಿ ಮಾಡಿಸೋದು ಸರ್.
ಹೌದಾ?
ಹ್ಮ್.
ಓ
ಇವಾಗ ಪ್ಯೂರ್ ಸಿಲ್ಕ್ ಅನ್ನೋದಕ್ಕೆ ಏನಂದ್ರೆ ಈ ತರ ಚಾರ್ಲು ಬಂದಿರುತ್ತೆ.
ಹಾಂ, ಚಾರ್ಲು.
ಹೌದು, ಇದು ಜಾಯಿಂಟ್ ಪಲ್ಲುಗೂ ಮತ್ತೆ ಸ್ಯಾರಿಗೂ ಜಾಯಿಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ಬುಟ್ಟ ಎಲ್ಲ ಟರ್ನಿಂಗು, ಇದೆಲ್ಲ ಕೈಯಲ್ಲಿ ತಿರುಗಿಸಿ ಮಾಡಿರೋದು ಸರ್.
ಹ್ಞೂ
ಇದೆಲ್ಲ ಮಿಷಿನ್ದಾದಾಗ ಏನಾಗುತ್ತೆ, ಈ ತರ ಫಿನಿಶಿಂಗ್ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಸೆರ್ಗು ಸರ್, ಇದು ಪಲ್ಲು ಬರುತ್ತದು.
ಹ್ಞೂ ಹ್ಞೂ
ಇದು ಬಂದು blouse piece, contrast blouse.
ಹ್ಞೂ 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 ಹ್ಞೂ
Border ಎಲ್ಲ ತುಂಬಾ ದೊಡ್ಡದಾಗಿ ಮಾಡಿಸಿದ್ವಿ, ಯಾಕಂದ್ರೆ ಇದು ಹೈಲೈಟ್ ಆಗಿ ಚೆನ್ನಾಗಿರುತ್ತೆ. ಹ್ಯಾಂಡ್ಲೂಮ್ ಸಾರಿಗೆ ಬಾರ್ಡ್ರ್ ದೊಡ್ಡದಿದ್ರೆ ಹೈಲೈಟ್ ಆಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿಸಿದ್ವಿ ಸರ್.
ಹ್ಞೂ ಇದು ಇದೇ ಬಾರ್ಡರಾ?
ಅದೇ ಸರ್ ಬಾರ್ಡ್ರು.
ಈಗ ದೊಡ್ಡದಿರ್ಬೇಕಾ ಇದು?
ದೊಡ್ಡ ಕೆಲವೊಬ್ರು ದೊಡ್ಡದು ಇಷ್ಟಪಡ್ತಾರೆ, ಕೆಲವೊಬ್ರು ಚಿಕ್ಕದು ಇಷ್ಟಪಡ್ತಾರೆ.
ಹಾಂ, ಓಕೆ
ಈಗ ಮೇಯ್ನು ಇವಾಗ ಸ್ವಂತದವ್ರ ಮದ್ವೆ ಅಂದಾಗ ದೊಡ್ಡದಾಗಿದ್ರೆ ಒಂದ್ಸಲ ಹೈಲೈಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಎರಡು ತರನು ಮಾಡಿಸಿದ್ವಿ ಸರ್.
ಓಕೆ.
ಚಿಕ್ಕ ಬಾರ್ಡ್ರು, ದೊಡ್ಡ ಬಾರ್ಡ್ರು ಎರಡು ತರನು ಸಿಗುತ್ತೆ.
ವೀಕ್ಷಕರೇ, ನಾವೀಗ ಫಸ್ಟು ಪ್ಯೂರ್ ಸಿಲ್ಕೆ ತೋರಿಸ್ಬಿಡೋಣ ಅಂತ ಶುರು ಮಾಡಿದ್ದು. ಯಾಕೆ ಅಂದರೆ ಪ್ಯೂರ್ ಸಿಲ್ಕು ಒಂದು 30-40 ಸಾವಿರದಿಂದ ಶುರು ಆಗ್ತದೆ ಎಲ್ಲ ಕಡೆಗೆ, ಕರೆಕ್ಟಾ?
ಹೌದು ಸರ್, ಹೌದು ಸರ್.
ಸೊ ಇಲ್ಲಿ ನೀವು ಪ್ಯೂರ್ ಅಂದ್ರಲ್ಲ, ಸೊ ಇಲ್ಲಿ ನಾವು ಇದನ್ನು ಪ್ಯೂರ್ ಸಿಲ್ಕಿಗೆ ಎಷ್ಟು ಕೊಡಬೇಕು?
ಹೌದು ಸರ್. ಇಲ್ಲೆಲ್ಲ ನಿಮ್ಗೆ 10,500 ರೂಪಾಯಿಂದಾನೇ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿ ಸಿಗುತ್ತೆ.
ಹ್ಞೂ ಹ್ಞೂ
ಪ್ಯೂರ್ ಸಿಲ್ಕ್ ಬಂದು 5,000 ಇಂದ ಇದೆ. ತುಂಬಾ ಸಿಂಪಲ್ ಸ್ಯಾರಿ 5,000 ಇಂದಾನು ಸಿಗುತ್ತೆ ನಮ್ಗೆ.
ಹ್ಞೂ ಹ್ಞೂ
ಹ್ಯಾಂಡ್ಲೂಮ್ ಅಂದಾಗ 10,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹಾಂ ಹಾಂ
ಇದೆಲ್ಲ ಹ್ಯಾಂಡ್ಲೂಮ್ ಬರುತ್ತೆ. ಹ್ಯಾಂಡ್ಲೂಮ್ ಸ್ಯಾರೀಸ್ ಅಂದ್ರೆ ಈ ತರ ಚಾರ್ಲು ಬಂದಿರುತ್ತಲ್ಲ, ಇದಕ್ಕೆ ಹ್ಯಾಂಡ್ಲೂಮ್ ಸ್ಯಾರೀಸ್ ಅನ್ನೋದು.
ಹ್ಞೂ ಹ್ಞೂ ಫೋಟೋಸ್ ಕಳಿಸ್ತೀರಾ ಅವ್ರು ಕೇಳಿದರೆ ಫೋನ್ ಮಾಡಿ? ಹಾಂ,
ಹೌದು ಸರ್. ಇಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ತುಂಬಾ ಕಲೆಕ್ಷನ್ಸ್ ಇರುತ್ತೆ.
ಉತ್ತಮ. ಹೌದು.
ಎಲ್ಲಾವುದು ನಾವು ಫೋಟೋಸ್ ತೆಗೆದು ಕಳ್ಸೋದಕ್ಕಿನ್ನ ಇಲ್ಲಿ ಬಂದ್ರೆ ತುಂಬಾ ಸ್ಯಾರೀಸ್ ನೋಡ್ಬೋದು.
ಹ್ಞೂ ಹ್ಞೂ
ಮತ್ತೆ ಅದು ಟಚ್ ಅಂಡ್ ಫೀಲ್ ಇರುತ್ತೆ, ಅಂದ್ರೆ ಮುಟ್ಟಿ ನೋಡಿ ಕ್ವಾಲಿಟಿ ಹೆಂಗಿದೆ ನೋಡಿ ತಗೋಬಹುದು.
ಕನ್ಫರ್ಮ್ ಮಾಡ್ಕೊಂಡು.
ಇವಾಗ ನಾವು ಅವ್ರು ಯಾವ್ದೋ ಒಂದ್ ಸೆಲೆಕ್ಟ್ ಮಾಡಿದ್ವು ಅಂತ ಕಳಿಸ್ತೀವಿ, ಇಲ್ಲ ಅಂತ ಹೇಳಿ ಹಂಗನ್ಬಿಟ್ಟು ನಾವು ಯಾವ್ದಂದ್ರೆ ಅದು ಕಳ್ಸಲ್ಲ.
ಹ್ಞೂ
ಚೆನ್ನಾಗಿರುತ್ತೆ, ಒಂದ್ಸಲ ವಿಸಿಟ್ ಮಾಡಿದ್ರೆ ಒಳ್ಳೇದು. ನಾನು ಹೇಳೋದಂದ್ರೆ ಫಸ್ಟ್ ಟೈಮ್ ಬಂದು ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳೋದು
ಕರೆಕ್ಟ್. ಪ್ಯೂರ್ ಸಿಲ್ಕ್ ಬಗ್ಗೆ ನಮಗೆ ಸ್ವಲ್ಪ ಆಸಕ್ತಿ ಇತ್ತು, ಅದು ಸಹ ನಮ್ಗೆ ಗೊತ್ತಾಯ್ತು ಇವಾಗ ಏನಂತ. ಮತ್ತೆ ನಿಮ್ಮ ಕೈಲಿ ಇಟ್ಕೊಂಡಿದ್ದೀರಿ ಇವಾಗ.
ಸರ್. ಇದು ರಸ್ಟ್ ಆರೆಂಜು, ಇವಾಗೆಲ್ಲ ಇದು ಟ್ರೆಂಡಿಂಗ್ ಕಲರ್ ಸರ್.
ಹಾಂ, ಟ್ರೆಂಡಿಂಗಾ?
ನಮ್ಗೆ ತುಂಬಾ ಚೆನ್ನಾಗಿ ಸೇಲ್ ಆಗ್ತಾ ಇದೆ ಇದು.
ಹ್ಞೂ
ಇದು ಬಂದು ಗಟ್ಟಿ ಬಾರ್ಡ್ರು ಚೆಕ್ಸ್ ಬರುತ್ತೆ.
ಹ್ಞೂ
ಇದು ಬಂದು ಬೆಂಟೆಕ್ಸ್ ಬಾರ್ಡರು, ಅಂದ್ರೆ ಬೆಂಟೆಕ್ಸ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಚೆಕ್ಸು ಹ್ಯಾಂಡ್ಲೂಮ್ ಬರುತ್ತೆ ಸರ್. ಇದನ್ನು ತುಂಬಾ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹೌದೌದು
ತುಂಬಾ ಜನ ಕಸ್ಟಮರ್ಸ್ ಹಾಕೊಂಡು ಫೋಟೋಸ್ ಎಲ್ಲ ನನ್ಗೆ ಕಳ್ಸ್ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿರುತ್ತೆ.
ಹೌದೌದು, ತುಂಬ ಗ್ರ್ಯಾಂಡಾಗಿ ಕಾಣ್ತದಲ್ಲ.
ಪಲ್ಲು ಈ ಕಲರು ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಹ್ಞೂ ಹೌದೌದು.
ಇದು ಬಂದು ಪಲ್ಲು ಬರುತ್ತೆ ಸರ್.
ಹ್ಞೂ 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 ತುಂಬ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಬ್ಲೌಸ್ ಪೀಸು, ಇದು ಬ್ಲೌಸ್ ಪೀಸು, ಇದು ಹ್ಯಾಂಡ್ಲೂಮ್ ಬರುತ್ತೆ.
ಇದು ಸಿಲ್ಕೆ,
ಹೌದು sir, pure into pure silk ಬರುತ್ತೆ.
ಪ್ಯೂರ್ ಇಂಟು ಪ್ಯೂರ್ ಅಂದ್ರೆ ಏನು?
ಅಂದ್ರೆ ವಾರ್ಪು ಮತ್ತೆ ಅದ್ರ ಮೇಲೆ ನೇಯ್ದಿರೋದು ಎರಡು ಪ್ಯೂರು.
ಹೌದಾ? ಹಾಂ, ಹಂಗೆ. ಸೊ ಆರೆಂಜ್ ಇದೆ ಎಷ್ಟಾಗ್ಬೋದು ನಾರ್ಮಲಿ?
ಸರ್ ಇದು ರೆಸ್ಟೋರೆಂಟಲ್ಲಿ ಬಂದು 13,000 ರೂಪಾಯಿಂದನೂ 18,000 ರೂಪಾಯಿವರೆಗೂ ಇದೆ
ಫೈನಲ್ ರೇಟ್ ಎಷ್ಟಿದೆ? ಪ್ಯೂರ್ ಸಿಲ್ಕಲ್ಲಿ ಎಷ್ಟಿದೆ, ಇದರಲ್ಲಿ ಎಷ್ಟಿದೆ?
ಸರ್. ಪ್ಯೂರ್ ಸಿಲ್ಕಲ್ಲಿ ಬಂದು ನಮ್ಮ ಹತ್ರ 36,000 ವರೆಗೂ ಇದೆ.
ವರೆಗೂ ಇದೆ. ನಾನು ಒಂದು ಡೌಟ್ ಇದೆ ಮೇಡಮ್, ಕೇಳ್ತೀನಿ. ಮೇಡಮ್, ಈಗ ನಾವು ಹೋದಾಗ ಪರ್ಚೇಸ್ ಮಾಡಬೇಕು ಪ್ಯೂರ್ ಸಿಲ್ಕ್ ಅಂತ ಹೋದಾಗ ಅತ್ಯುತ್ತಮ ಕ್ವಾಲಿಟಿದು ಗುಣಮಟ್ಟದ್ದು ಹೋದಾಗ 90,000, 1 ಲಕ್ಷ, 1.20 ಹಿಂಗಿರ್ತದೆ ನೋಡೋಕ್ಕೆ.
ಹಾಂ
ಅದು ನೋಡಿದ ತಕ್ಷಣ ಅಬ್ಬಾಬಾಬಾ ಇಷ್ಟ ಅನಿಸುತ್ತೆ. ಆ ರೇಂಜಿನ ಸ್ಯಾರಿಗಳು ನಿಮ್ಮ ಹತ್ರ ಇದ್ದರೆ ತೋರಿಸ್ತೀರಾ? ಹಾಗೂ ರೇಟ್ ಎಷ್ಟು?
ಹಾಂ ಸರ್ ಇದೆ.
ಹ್ಞೂ
ಏನ್ ರೈಟ್ ಇರ್ಬೋದು ಸರ್ ಇದು ನಿಮ್ ಪ್ರಕಾರ?
ನನಗ ಒಂದು ಓಪನ್ ಮಾಡಿ ಸರ್ ಮೇಡಮ್.
ಏನ್ ರೈಟ್ ಇರ್ಬೋದು ಅನ್ಸುತ್ತೆ
ಬಾ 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 ಬಾ, ಏನು ಹೆವಿನೆಸ್.
ಈ ಜರಿ, ಈ ಡಿಸೈನು, ಮತ್ತು ಇದು ಹ್ಯಾಂಡ್ಲೂಮ್ ಸ್ಯಾರಿ, ಬ್ರೈಡಲ್ ಸ್ಯಾರಿ.
ಇದಕ್ಕೆ ಏನಂತಾರೆ? ಬ್ರೈಡಲ್ ಸ್ಯಾರಿ ಅಲ್ಲ, ಒಂದು 75ರಿಂದ 80,
ಹೌದು ಸರ್, ನಮ್ಮ ಹತ್ರ 36,000 ಸರ್ ಇದು.
30.
ಈ ಫಿನಿಶಿಂಗ್ ಆಗಲಿ, ಈ ಶೈನಿಂಗ್ ಆಗಲಿ, ಮತ್ತು ಹ್ಯಾಂಡ್ಲೂಮು.
ಹಾಂ, ಹ್ಞೂ, ಹ್ಯಾಂಡ್ಲೂಮು. ಹ್ಞೂ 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 ಹ್ಞೂ
ಹೌದು, ಇಲ್ಲಿ ಫಿನಿಶಿಂಗ್ ಎಲ್ಲ ನೋಡಿ ಸರ್, ಎಷ್ಟು ತುಂಬ ಚೆನ್ನಾಗಿದೆ ನೋಡಿ. ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ, ಇದು ತುಂಬ ಚೆನ್ನಾಗಿದೆ ಡಿಸೈನ್.
ಹ್ಞೂ. ಓಹೋ, ಲೇಟೆಸ್ಟ್ ಡಿಸೈನ್, ಸೂಪರ್.
ಹೌದು, ಒಂಥರ ಯೂನಿಕ್ ಆಗಿರುತ್ತೆ ಸರ್ ಬೇರ್ ಮಾಡಿದ್ರೆ ಇದು.
ಹೌದು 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 ಹೌದು, ನೋಡಿ. ಹ್ಞೂ
ಸಿಲ್ವರ್ ಗೋಲ್ಡ್ ಎರಡು ಜರಿನೂ ಹಾಕ್ಸಿದೀವಿ.
ಹ್ಞೂ, ಸಿಲ್ವರ್ ಗೋಲ್ಡು.
ಈ ಡಾರ್ಕ್ ಮೇಲೆ ಈ ಲೈಟ್ ಕಲರು ಕಾಂಟ್ರಾಸ್ಟು ತುಂಬ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿದೆ. ಸೊ ಇದೆಷ್ಟು?
ಈ ಸರ್ ಇದು 36,000 ಬರುತ್ತೆ.
ಇದೆಷ್ಟು? ಹ್ಞೂ,
ಇದು ಎಲ್ಲ ಹ್ಯಾಂಡ್ಲೂಮೇ ಬರುತ್ತೆ ಸರ್. ಇದು ಬಂದು 20,000 ರೇಂಜಲ್ಲಿ ಬರುತ್ತೆ.
ಇದು ಬ್ರೈಡಲ್ ಸ್ಯಾರಿನೇ.
ಹ್ಯಾಂಡ್ಲೂಮು ಬ್ರೈಡಲ್ ಸ್ಯಾರಿ.
ಹ್ಞೂ, ಇದೆಲ್ಲ 20,000, ಇದು 36,000.
ಹೌದು ಸರ್,
ಹ್ಞೂ, ಓಕೆ, ಇದೆಲ್ಲ ಸಿಗುತ್ತೆ. ಹ್ಞೂ ಹ್ಞೂ, ನೋಡಿ ಇವಾಗಲೇ ಇಷ್ಟೊಂದು ಇದಾವೆ ಇಲ್ಲಿ.
ಹೌದು ಸರ್.
ಹಾಂ, ಸೊ ಇವಾಗ ನೀವು ಸಿಲ್ಕ್ ಸಂಬಂಧಪಟ್ಟಂಗೆ ಬ್ರೈಡಲ್ ಸ್ಯಾರೀಸು, ಆಮೇಲೆ ನಮಗೇನು ಕಾಸ್ಟ್ಲಿಯೆಸ್ಟ್ ಅದನ್ನು ತೋರಿಸಿದ್ರಿ.
ಹ್ಞೂ ಹೌದು
ಹಾಂ, ಸೊ ಮುಂದೆ ನೋಡ್ತಾ ನೋಡ್ತಾ ಹೋಗೋಣ.
ಹೌದು ಸರ್. ಹಾಂ ಸರ್, ತೋರಿಸಿ.
ಹಾಂ
ಇದು ಬಂದು ಇದು ಪ್ಯೂರ್ ಸಿಲ್ಕೆ ಬರುತ್ತೆ ಸರ್, ಟಿಶ್ಯೂ ಬರುತ್ತೆ.
ಹಾಂ,
ಮತ್ತು ಈ ಬ್ರೈಡಲ್ ಸ್ಯಾರಿ ಇದು ತುಂಬ ಗ್ರ್ಯಾಂಡಾಗಿರ್ಬೇಕು.
ಹ್ಞೂ
ಇವಾಗ ಜಾಸ್ತಿ ಇವಾಗ ಟಿಶ್ಯೂನಲ್ಲಿ ಕೇಳ್ತಾರೆ ಸರ್, ಅದಕ್ಕೆ ಇದು ಮಾಡಿಸಿದ್ದೀವಿ.
ಹ್ಞೂ ಹ್ಞೂ,
ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಮದುವೆಗೆಲ್ಲ ಈ ಥರ ಬ್ರೈಡಲ್ ಸ್ಯಾರಿ ಇಷ್ಟಪಟ್ಟು ತೊಗೊತಾರೆ ಸರ್.
ಹೌದು, ತುಂಬ ಗ್ರ್ಯಾಂಡ್ ಆಗಿದೆ. ಹೌದು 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 ಹೌದು, ತುಂಬ ಇಲ್ಲೇ ನಮ್ಮ ಕಣ್ಣಿಗೆ ಕುಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಇದು.
ಹೌದು
ಬಾ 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 ಬಾ, ನೋಡ್ರಿ, ಸೂಪರ್. ಹಾಂ, ಇದೆಲ್ಲ ಏನು ರೇಂಜಲ್ಲಿ ಇದೆ?
ಸರ್, ಇದೆಲ್ಲ ಬಂದು 15,000 ಇಂದ 18,000ವರೆಗೂ ಇದೆ ಸರ್ ಇದು.
ಹ್ಞೂ, ಅಷ್ಟರಲ್ಲೇ ಇಷ್ಟು ಚೆನ್ನಾಗಿರೋ ಸ್ಯಾರಿ.
ಹಾಂ ಹೌದು ಸರ್, 15 ಇಂದ 18,000ವರೆಗೂ ಸಿಗುತ್ತೆ ಇದು.
ಅಬ್ಬಾ. ಹಾಂ,
ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಇದು ಮಾರ್ಕೆಟಲ್ಲಿ ಶೋರೂಮಲ್ಲಿ ಎಷ್ಟಿರ್ಬೋದು ಅಂತ ಕೇಳ್ಬೋದಾ ನಿಮಗೆ?
ಸರ್ ಇರುತ್ತೆ ಸರ್, ಅಲ್ಲಿ 25,000 to 30,000ವರೆಗೂ ಇರುತ್ತೆ ಸರ್ ಇದು.
ಹಾಕಿರ್ತಾರ?
ಹೌದು,
ಅದೆಲ್ಲ ನಿಮಗೆ ಇಲ್ಲಿ 15,000 ಸಿಕ್ಬಿಡ್ತದೆ
ಹಾಂ, 15,000 ರೂಪಾಯಿ.
ನೋಡಿ ವೀಕ್ಷಕರೇ. ಅದಕ್ಕಾಗಿ ನಾವು ಬಂದಿರೋ ಇಷ್ಟು ದೂರ. ನಮ್ಮ ಮನೆಯಿಂದ ಇಲ್ಲಿ 35 ಕಿಲೋಮೀಟ್ರ್ ಬಂದಿದ್ದೀನಿ. ಗ್ರ್ಯಾಂಡ್ ಮೇಡಮ್, ಸೂಪರಾಗಿ ತೋರಿಸ್ತಾ ಇದ್ದೀರಾ ಎಷ್ಟೊಂದು ಸಾರಿಗಳು. ಆ್ಯಕ್ಚುಲಿ ಸೀರೆ ಪ್ರಿಯರಿಗಂತೂ ಇದು ಹಬ್ಬನೇ.
ಹೌದು ಸರ್.
ಹಾಂ, ಮತ್ತೇನಿದೆ ಈಗ?
ಸರ್ ಇನ್ನೂ ಬಂದು ಕಲೆಕ್ಷನ್ಸ್ ಇರುತ್ತೆ ಸರ್, ನಾನು ಸ್ಯಾಂಪಲ್ಗಷ್ಟೇ ನಿಮಗೆ ತೋರಿಸ್ತಾ ಇರೋದು.
ಹಾಂ, ಇದು ಸ್ಯಾಂಪಲ್ಗೆ ನಮಗೆ ವೀಡಿಯೋಗೋಸ್ಕರ ಲೆಂತ್ ಆಗಬಾರ್ದು ಅಂತ ತೋರಿಸ್ತಾ ಇದ್ದೀವಿ.
ಹೌದು
ನೀವು ಇಲ್ಲಿಗೆ ಬಂದರೆ ವೀಕ್ಷಕರೇ ಹಬ್ಬನೇ ಹೇಳ್ತೀನಿ. ಸೊ ಇದು ಯಾವುದು, ಇದಕ್ಕೆ ಹೆಸರೇನು ಇದಕ್ಕೆ?
ಸರ್, ಇದು bridal sari sir, tissue brocade.
Brocade, tissue brocade bridal sarees.
ಹೌದು, tissue Brocade.
ಹಾಂ,
ಹೌದು
ನೆಕ್ಸ್ಟು ಯಾವುದು ನಿಮ್ಮ ಕೈಲಿ ಇಟ್ಕೊಂಡಿದ್ದೀರಿ ಇವಾಗ?
ಸರ್, ಇದು ಬ್ರೈಡಲ್ ಸ್ಯಾರಿ ಬರುತ್ತೆ.
ಹ್ಞೂ ಹ್ಞೂ
ಇದು ಸೆಲ್ಫ್ ಬರುತ್ತೆ. ಇವಾಗ ಸೆಲ್ಫ್ ಅಂದ್ರೆ ಸೆಲ್ಫು ತುಂಬಾ ಚೆನ್ನಾಗಿರುತ್ತೆ
ಹ್ಞೂ
ನೋಡಿ. ಈ ಥರ
ಹ್ಞೂ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.
ಈ ಡಿಸೈನ್ ಎಲ್ಲ ನೋಡಿ ಸರ್, ಎಷ್ಟು ತುಂಬಾ ಚೆನ್ನಾಗಿದೆ. ಹೌದು ಸರ್ ಇದು ನೋಡಿ ಡಬಲ್ ಶೇಡಲ್ಲಿ ಮಾಡಿಸಿದೀವಿ.
ಹಾಂ, ನೋಡ್ರಿ.
ಈ ಪಲ್ಲು ಎಲ್ಲ ಎಷ್ಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸರ್.
ಹ್ಞೂ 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 ಹ್ಞೂ
ಡಿಸೈನ್ ನೋಡಿ ಸರ್, ಹೊಸದಾಗಿ ಡಿಸೈನ್ ಮಾಡಿಸಿರೋದು. ಡಬಲ್ ಶೇಡ್ ಕಾಣಿಸುತ್ತೆ.
ಹ್ಞೂ
ಒಂದ್ ಸೈಡು ಒಂದ್ ಕಲರ್ ಕಾಣಿಸುತ್ತೆ, ಇನ್ನೊಂದ್ ಸೈಡು ಇನ್ನೊಂದ್ ಕಲರ್ ಕಾಣಿಸುತ್ತೆ.
ಹ್ಞೂ ಹ್ಞೂ
ಕಾಂಟ್ರಾಸ್ಟು ಬ್ಲೌಸು ಸಹ ಡಿಸೈನ್ ಮಾಡಿಸಿದೀವಿ.
ಹ್ಞೂ
ಒಂಥರ ಬನಾರಸ್ ಟೈಪ್ ಮಾಡಿಸಿದೀವಿ ಸರ್ ಇದು ಬ್ಲೌಸು.
ಸೂಪರ್. ಹೌದು.
ಸರ್ ಇಲ್ಲ ಇದೆಲ್ಲ ಬಂದು ಬಾರ್ಡರ್ ಲೆಸ್ ಸ್ಯಾರೀಸು.
ಹ್ಞೂ ಹ್ಞೂ ಹ್ಞೂ
ನಾವು ಇವಾಗ ಮದ್ವೆಲೆಲ್ಲ ವಿತ್ ಬಾರ್ಡರ್ ಇರೋದೇ ಉಟ್ಕೊಂಡಿರ್ತೀವಿ.
ಹ್ಞೂ
ಇವಾಗೆಲ್ಲ ಇದು ಬಾರ್ಡರ್ ಲೆಸ್ ಟ್ರೆಂಡಿಂಗು.
ಓಕೆ
ಒಂದೊಂದೇ ತೋರಿಸ್ತೀನಿ ಸರ್ ಯಾವ ಥರ ಇದೆ ಸ್ಯಾರೀಸ್ ಅಂದ್ಬಿಟ್ಟು.
ಓಕೆ ಓಕೆ. ಹಾಂ, ಎಕ್ಸ್ಪ್ಲೇನ್ ಮಾಡ್ತಾ ತೋರಿಸಿ. ಹ್ಞೂ
ನೋಡಿ ಈ ಥರ ಬಾರ್ಡ್ರ್ ಲೆಸ್ ಬರುತ್ತೆ.
ಹ್ಞೂ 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 ಹ್ಞೂ
ಹ್ಯಾಂಡ್ಲೂಮ್ ಸರ್ ಇದೆಲ್ಲ, ಬಾರ್ಡ್ರ್ ಲೆಸ್ ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್.
ಹ್ಞೂ
ನೋಡಿ ಇದು ಬುಟ್ಟ ಎಲ್ಲ ಟರ್ನಿಂಗ್ ಬುಟ್ಟ ಬಂದಿರುತ್ತೆ. ಈ ಥರ ಚಾರ್ಲು ಮತ್ತೆ ಇದೆಲ್ಲ ಟರ್ನಿಂಗ್ ಬುಟ್ಟ.
ಹ್ಞೂ ಹ್ಞೂ
ನೋಡೋದಕ್ಕೆ ಸಿಂಪಲ್ ಅನ್ಸುತ್ತೆ, ಹುಟ್ಟಾಗ ಏನಾಗುತ್ತೆ ಈ ಸ್ಯಾರಿಯಿಂದ ನಾವು ಹೈಲೈಟ್ ಆಗಿ ಕಾಣಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೋಡಿ ಆ ಥರದ್ರಲ್ಲಿ ಬಾರ್ಡರ್ ಲೆಸ್ ಅಲ್ಲಿ ಇದೆಲ್ಲ ಒಂದೊಂದು ಒಂದೊಂದ್ ಥರ ಡಿಸೈನ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಇದು ಬಂದು ಆಫ್ ಅಂಡ್ ಆಫ್ ಬರುತ್ತೆ.
ಹ್ಞೂ
ಕಲರ್ಸು ಅಷ್ಟೇ ಸರ್, ಒಂಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲರ್ ಸೆಲೆಕ್ಟ್ ಮಾಡಿ ಮಾಡಿಸಿದೀವಿ ಸರ್.
ಹ್ಞೂ
ನೋಡಿ ಇದು ಬುಟ್ಟದಲ್ಲಿ ನವಿಲ್ ಹಾಕ್ಸಿದೀವಿ
ಇದೆಲ್ಲ ಎಷ್ಟು ರೇಂಜು
ಸರ್. ಇದು ಎಲ್ಲ ಬಂದು 11,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ?
11.5ರಿಂದ 12-13 ಸಾವಿರ ರೂಪಾಯಿ ಎಂಡ್ ಆಗುತ್ತೆ sir.
ಇದೆಲ್ಲ ಸಿಲ್ಕೆ.
Sir pure silk, pure handloom ಬರುತ್ತೆ.
ಓ, ಇವ್ರ ಹ್ಯಾಂಡ್ಲೂಮ್.
ಸಿಲ್ಕು ಎಲ್ಲ ಪ್ಯೂರ್ ಇದೆ, ಹ್ಯಾಂಡ್ಲೂಮ್ ಸ್ಯಾರೀಸ್ ಬರುತ್ತೆ ಸರ್ ಇದೆಲ್ಲ.
ಹ್ಞೂ ಓಕೆ ಮೇಡಮ್, ಈಗ ನಮ್ಮ ವೀಕ್ಷಕರಿಗೆ ಸ್ಪೆಷಲ್ ಸ್ಯಾರಿ ನಿಮ್ಮ ಆಫರ್ ಇರೋದು ತೋರಿಸಿ ಯಾವುದು ಇದ್ರೆ ಸಿಲ್ಕಲ್ಲಿ.
ಸರ್ ನಿಮ್ ಕಡೆಯಿಂದ ವಿಡಿಯೋ ನೋಡ್ಕೊಂಡು ಬಂದವ್ರಿಗೆ ಇದು ಬಂದು 7,500 ರೂಪಾಯಿ ಇರೋದು ಸರ್ ಈ ಸ್ಯಾರಿ.
ಹ್ಞೂ ಹ್ಞೂ
ನಿಮ್ ವಿಡಿಯೋ ನೋಡ್ಕೊಂಡ್ ಬಂದಿರೋ ಕಸ್ಟಮರ್ಗೆ ನಾವು 6,000 ರೂಪಾಯಿಗೆ ಕೊಡ್ತಾ ಇದೀವಿ ಸರ್.
ಹ್ಞೂ
ಇದು ಪ್ಯೂರ್ ಇಂಟು ಪ್ಯೂರ್ ಇದೆ, ನೇಯ್ದಿರೋದು ಪ್ಯೂರು, ವಾರ್ಪು ಪ್ಯೂರ್ ಇದೆ ಸರ್.
ಹ್ಞೂ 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 ಹ್ಯಾಂಡ್ಲೂಮ್.
ಸರ್ ಇದು ಪವರ್ ಲೂಮು, ಸಿಲ್ಕ್ ಎಲ್ಲ ಪ್ಯೂರ್ ಇಂಟು ಪ್ಯೂರ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಾರ್ಡ್ರ್ ಲೆಸ್ ಇದೆ, ಗಟ್ಟಿ ಬಾರ್ಡ್ರದಿದೆ.
ಹ್ಞೂ ಹ್ಞೂ
ಇದೆಲ್ಲ ಆಫರ್ ಪ್ರೈಸಲ್ಲಿ ಕೊಡ್ತೀವಿ ಸರ್.
ಸೊ ನಮ್ಮ ವೀಕ್ಷಕರು ಬಂದರೆ 6,000 ರೂಪಾಯಿ.
ನಿಮ್ಮ ವೀಕ್ಷಕರಿಗೋಸ್ಕರ 6,000 ರೂಪಾಯಿ ಕೊಡ್ತಾ ಇದೀವಿ ಸರ್.
ಓ
ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಕಾಂಟ್ರಾಸ್ಟ್ ಬರುತ್ತೆ ಸರ್. ಇದು ಆಫರ್ ಪ್ರೈಸಲ್ಲೇ ಕೊಡ್ತಿದ್ದೀವಿ ಸರ್.
ಹಾಂ
ಈ ಸ್ಯಾರಿ ಬಂದು 8,000 ರೂಪಾಯಿ ಇದೆ ಸರ್.
ಹ್ಞೂ
ನಾವು ನಿಮ್ಮ ವಿಡಿಯೋ ಕಡೆಯಿಂದ ಬಂದವ್ರಿಗೆ 6,750 ರೂಪಾಯಿ ಕೊಡ್ತಾ ಇದ್ದೀವಿ.
ಹ್ಞೂ
ಈ ಥರ ಸ್ಯಾರೀಸ್ ಎಲ್ಲ
ಹ್ಞೂ
ಪ್ಯೂರ್ ರೇಷ್ಮೆ ಸೀರೆನೇ ಸರ್ ಇದೆಲ್ಲ.
ಹ್ಞೂ ಹ್ಞೂ
ಇದು ಪ್ಯೂರ್ ಸಿಲ್ಕ್ ಬರುತ್ತೆ ಸರ್.
ಹಾಂ,
ಜರಿ ಬಂದು ಸಿಲ್ಕ್ ಫಾಸ್ಟ್ ಜರಿ ಬರುತ್ತೆ ಸರ್ ಇದೆಲ್ಲ ಸ್ಯಾರೀಸ್.
ಓಕೆ ಓಕೆ ಓಕೆ.
ಸರ್ ನೋಡಿ ಇದು ಸರ್, ಇದು ಮೈಸೂರು ಸಿಲ್ಕ್ ಕ್ರೇಪ್ ಬರುತ್ತೆ.
ಇದು ಯಾವುದು ತೋರಿಸ್ತಾ ಇದ್ದೀರಾ? ಹ್ಞೂ ಹ್ಞೂ. ಹಾಂ, ಮೈಸೂರು ಸಿಲ್ಕ್ ಇದು.
ಹೌದು ಸರ್,
ಹ್ಞೂ, ಕ್ರೇಪ್.
ಪ್ಯೂರ್ ರೇಷ್ಮೆ, ರಿಚ್ ಪಲ್ಲು ಬರುತ್ತೆ ಸರ್.
ಹ್ಞೂ
ನಮ್ಮ ಹತ್ರ ಎಲ್ಲ ನಮ್ಮ ಕಸ್ಟಮರ್ಸು ಆಲ್ಮೋಸ್ಟ್ ಎಲ್ಲ 150 GSM, 140, 130 ಆ ವೆಯ್ಟ್ದೇ ಸರ್ ಇಷ್ಟಪಡೋದು.
ಹ್ಞೂ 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 ಹ್ಞೂ
ಮಗ್ದವ್ರ ಹತ್ರ ರೀಸನಬಲ್ ಪ್ರೈಸಿಗೆ ಸಿಗುತ್ತೆ.
ಹ್ಞೂ ಹ್ಞೂ
ಈ ಅಂಗಡಿಯಲ್ಲಿ ಹೊರಗಡೆ 180 GSM ತಗೊಳ್ಳೋದನ್ನ ನಮ್ಮ ಹತ್ರ 140, 150 GSMದು ತಗೋಬಹುದು ಆ ಪ್ರೈಸ್ಗೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಹಂಗಾಗಿ ನಾವೆಲ್ಲ ಸ್ವಲ್ಪ ಹೆವಿ ಕ್ವಾಲಿಟಿನೇ ಇಟ್ಟಿದ್ದೀವಿ ಸರ್. ಇನ್ನೊಂದು ತುಂಬಾ ಲೈಟ್ ವೆಯ್ಟ್ ಅಂದ್ರೆ ಕ್ರೇಪ್ ಸ್ಯಾರೀಸು ಬಾಳಿಕೆ ಬರಲ್ಲ. ನಮ್ಮ ಹತ್ರ ಇರೋದು 6,000 ಇಂದ 13,000 ವರೆಗೂ ಇದೆ ಸರ್ ಪ್ಯೂರ್ ಕ್ರೇಪ್.
ಹ್ಞೂ ಹ್ಞೂ ಹ್ಞೂ. ಇದು ಕ್ರೇಪ್ ಅಂತೀರಾ?
ಸರ್ ಕೆಲವೊಬ್ರು ಕ್ರೇಪ್ ಅಂತಾರೆ, ಕೆಲವೊಬ್ರು ಮೈಸೂರು ಸಿಲ್ಕ್ ಅಂತಾರೆ.
ಹ್ಞೂ ಹ್ಞೂ
ಇದೆಲ್ಲ ವಾಟರ್ ಪ್ರೂಫೇ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ, ನೀವು ಬಂದಾಗ ಇಲ್ಲ ಡಿಸ್ಪ್ಲೇ ಮಾಡಿ ತೋರಿಸ್ತೀರಾ, ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಬೋದು.
ಹೌದು ಹೌದು ಸರ್, ಹೌದು ಬರುತ್ತೆ.
ಓಕೆ. ಸೊ ವಾಟರ್ ಪ್ರೂಫ್ ಅಂದ ತಕ್ಷಣ ನಾನು ಬಂದ್ಬಿಟ್ಟೆ ಟೆಸ್ಟ್ ಮಾಡೋಣ ಅಂತ.
ಹೌದಾ?
ಮಾಡಲಾ?
ಟೆಸ್ಟ್ ಮಾಡಿ ಸರ್, ಹಾಕಿ ಸರ್.
ಹಾಂ, ಹಾಕ್ಲಾ?
ಹಾಂ, ಸ್ವಲ್ಪ
ವೀಕ್ಷಕರೇ ನೋಡಿ, ಇದು ವಾಟರ್ ಪ್ರೂಫ್ ಅಂತೆ. ನೀರು ಹಾಕ್ತಿದ್ದೀನಿ
ನೋಡಿ ಸರ್.
ನೋಡಿ, ನೋಡಿದ್ರಾ?
ಈ ತಾವ್ರೆ ಹೂವುದು ಎಲೆ ಮೇಲೆ ಹೆಂಗ್ ನೀರ್ ನಿಲ್ಲಲ್ವೋ ಆ ತರ ನೋಡಿ.
ಹಾಂ ಹಾಂ ಹಾಂ
ಇವಾಗ ತಾವ್ರೆ ಹೂದ ಎಲೆ ಮೇಲೆ ಹನಿ ನಿಂತಿದ್ರೆ ಈ ತರ ಎಲ್ಲ ಆಗುತ್ತಲ್ವಾ, ಆ ತರ ನೋಡಿ.
ಹಾಂ, ಕರೆಕ್ಟ್, ಹಂಗೆ ಇರುತ್ತೆ. ಈಗ ನಾವು ಅದನ್ನು ವಾಪಸ್ ಹಾಕ್ಬೋದು ಗ್ಲಾಸ್ಗೆ.
ಹೌದು ಸರ್, ಹಾಕ್ಬೋದು ಹಾಕ್ಬೋದು ನೋಡಿ
ಹಾಂ, ಹ್ಞೂ ಹ್ಞೂ ನೋಡಿ, ಆಮೇಲೆ ನೋಡೋಣ ಸೀರೆ ತೋರಿಸಿ.
ನೋಡಿ.
ನೋಡಿ, ಇಲ್ಲೆಲ್ಲೂ ನೀರೇ ಇಲ್ಲ. ಇವಾಗ ಎಲ್ಲ ಮುಗೀತು ನನಗೆ.
ಹೌದು,
ಈ ಒಂದು ಸ್ವಲ್ಪ ಎಕಾನಮಿಕಲ್ ಮತ್ತು ಗಿಫ್ಟಿಂಗ್ ಸ್ಯಾರೀಸ್ ಅದು ಇದು ಸಿಗುತ್ತೆ ಇಲ್ಲಿ?
ಹಾಂ ಹಾಂ ಸಿಗುತ್ತೆ ಸರ್.
ಹಾಂ
ಇದೆಲ್ಲ ಗಿಫ್ಟಿಂಗ್ ಸ್ಯಾರೀಸೇ ಬರುತ್ತೆ.
ಹಾಂ ಹಾಂ ಹಾಂ, ಗಿಫ್ಟಿಂಗ್ ಸ್ಯಾರೀಸ್.
ಇದೆಲ್ಲ 700ಗೆ ಕೊಡ್ತಾ ಇದೀವಿ ಸರ್ ನಾವು ಕಸ್ಟಮರ್ಗೆ.
ಓಹೋ ಹೋ ಹೋ, 700 ರೂಪಾಯಿ. ಹಾಂ
ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ಸರ್ ಇದೆಲ್ಲ.
ಹಾಂ
ನೋಡಿ, ಇದೆಲ್ಲ 700ಗೆ ಕೊಡ್ತಾ ಇದ್ದೀವಿ.
ಹಾಂ.
ನೋಡಿ, ಇದು ಬಂದು 1200 ರೇಂಜಲ್ಲಿ ಬರುತ್ತೆ.
ಹ್ಞೂ, ಇದು.
ಹೌದು
ಹ್ಞೂ
ನೋಡಿ, ಇದು 1200 ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲದರಲ್ಲೂ ಕಲರ್ಸ್ ಎಲ್ಲ ಇರುತ್ತೆ ಸರ್.
ಹ್ಞೂ
ನಾನು ಸ್ವಲ್ಪ ಒಂದೆರಡೆರಡು ಪೀಸು ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ 2000 to 2500 ರೇಂಜಲ್ಲಿ ಬರುತ್ತೆ.
ಇದು ಕೂಡ. ಹಾಂ.
ಹೌದು, 700 ಇಂದ 2500ವರೆಗೂ ಸಿಗುತ್ತೆ ಸರ್ ಗಿಫ್ಟಿಂಗ್ ಸ್ಯಾರೀಸು.
ಹ್ಞೂ ಹ್ಞೂ ಹ್ಞೂ
ಇನ್ನು ತುಂಬ ಹತ್ರದವ್ರಿಗಂದ್ರೆ ಸಾಫ್ಟ್ ಸಿಲ್ಕಲ್ಲಿ ಸಿಗುತ್ತೆ 4200 ರೇಂಜಲ್ಲಿ.
ಹ್ಞೂ ಹ್ಞೂ.
ಸರ್ ಇದು ಬಂದು ಸೆಮಿ ಬ್ರೋಕೆಟ್ ಬರುತ್ತೆ ಸರ್.
ಹಾಂ
ಇದು ನಿಮ್ಮ ವಿಡಿಯೋ ಕಡೆಯಿಂದ ಬಂದವ್ರಿಗೆ ಇದು ಹೊರಗಡೆ ಎಲ್ಲ 3,500ರಿಂದ 4,000 ರೂಪಾಯಿ ರೇಂಜ್ ಬರುತ್ತೆ ಸರ್.
ಹಾಂ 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 ಹಾಂ
ಇದು ನಿಮ್ಮ ವಿಡಿಯೋ ಕಡೆಯಿಂದ ಬಂದವ್ರಿಗೆ ನಾವು ಬಂದು 2000ಗೆ ಕೊಡ್ತಾ ಇದೀವಿ ಸರ್ ಆಫರ್ ಪ್ರೈಸಲ್ಲಿ.
ಹಾಂ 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 ಹಾಂ. ಆಫರ್ ಪ್ರೈಸು 3,500ದ್ದು 2,000ಕ್ಕೆ.
ಹೌದು ಸರ್, 2000 ರೂಪಾಯಿ ಕೊಡ್ತಾ ಇದ್ವಿ.
ಹ್ಞೂ.
ಇಷ್ಟೊಂದು ವೆರೈಟಿ ಸೀರೆಗಳು ತೋರಿಸಿದ್ರಿ, ಖುಷಿಯಾಗ್ಬಿಡ್ತು. ಈಗ ನಮ್ಮ ವೀಕ್ಷಕರು ಖುಷಿಯಾಗಿರ್ತದೆ.
ಹೌದು ಸರ್.
ಅಂತೂ ಇವಾಗ ಅವರು ಫೋನ್ ಮಾಡಿದರೆ ಅಥವಾ ನಿಮಗೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಿ ಬರಬೇಕು ಇಲ್ಲಿಗೆ, ಅದೆಲ್ಲ ಸ್ವಲ್ಪ ಡೀಟೇಲ್ಸ್ ಕೊಡಿ.
ಸರ್, ಸ್ಕ್ರೀನ್ ಮೇಲೆ ನಂಬರು ಡಿಸ್ಪ್ಲೇ ಆಗಿರುತ್ತೆ.
ಹಾಂ
ನಾನು ಹೇಳೋದೇನಂದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡೋದು ಒಳ್ಳೇದು.
ಹಾಂ
ಯಾಕಂದ್ರೆ ಇಲ್ಲಿ ಬಂದ್ರೆ ಸ್ಯಾರೀಸು ಕಣ್ಣಲ್ಲಿ ನೋಡ್ದಂಗಿರುತ್ತೆ, ಮತ್ತೆ ಅದು ಮುಟ್ಟಿ ಅದು ಫೀಲ್ ನೋಡ್ಬೋದು, ಕ್ವಾಲಿಟಿ ಯಾವ ತರ ಇದೆ ಅಂತ ನೋಡ್ಬೋದು.
ಹೌದು, ಕರೆಕ್ಟ್, ಹೌದು.
ತುಂಬಾ ದೂರದವರು ನಮ್ಗೆ ಬರಕ್ ಕಷ್ಟ ಆಗ್ತಿದೆ ಅಂದ್ರೆ ನಾವು ಬೇಕಂದ್ರೆ ವಿಡಿಯೋ ಕಾಲ್ ಮಾಡ್ತೋ ಏನ್ ರೇಂಜಲ್ಲಿ ಬೇಕು ಅಂತ ಹೇಳಿದ್ರೆ ನಾವು ವಿಡಿಯೋ ಕಾಲ್ ಮಾಡಿ ಸೆಲೆಕ್ಟ್ ಮಾಡಿಸಿ ಕೊರಿಯರ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಈ ವಿಡಿಯೋ ನೋಡ್ತಾ ಇರೋರು ವಿಡಿಯೋನಲ್ಲಿ ಯಾವ್ದಾದ್ರು ಸೀರೆ ಇಷ್ಟ ಆದ್ರೆ ಅದು ಮಾರ್ಕ್ ಮಾಡಿ ನನಗೆ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿದ್ರೆ ಆ ಸಾರಿ ಕೊರಿಯರ್ ಮಾಡ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಇದು ನಮ್ಮ ಶಾಪ್ ಬಂದು ಬೆಂಗಳೂರು Sarjapura road Domasandra ದಲ್ಲಿ ಲೊಕೇಟ್ ಆಗಿರೋದು ಸರ್.
ಹಾಂ ಹಾಂ ಹಾಂ
ನಮ್ಮ shop name Shri Lakshmi silk and sarees ಅಂದ್ಬಿಟ್ಟು ಶಾಪ್ ನೇಮು.
ಹಾಂ.
ನನ್ನ ಹೆಸರು ಶೈಲಜಾ ಸರ್.
ಧನ್ಯವಾದ.
Thank you sir.
Google location address ಕೊಟ್ಟಿರ್ತೀವಿ. ಹಾಂ,
ಬಂದು ನೋಡಿದ್ರೆ ಅಲ್ವಾ ಸರ್ ಅವ್ರಿಗೂ ಗೊತ್ತಾಗೋದು.
ಕರೆಕ್ಟ್.
ನಾವು ಮಗ್ಗದವರಾಗಿರೋದ್ರಿಂದ ಕಸ್ಟಮರ್ಗೆ ಒಳ್ಳೆ ರೀಸನಬಲ್ ಪ್ರೈಸ್ಗೆ ಕೊಡಬೇಕು ಅನ್ನೋ ಕಾರಣಕ್ಕೇನೆ ಸ್ಯಾರಿ ನಾವು ಮುಂಚೆ ಎಲ್ಲ ಶಾಪ್ಗೆ ಹೋಗ್ತಾ ಇದ್ದವರು ಕಸ್ಟಮರ್ಗೆ ಡೈರೆಕ್ಟಾಗಿ ಕೊಡೋಣ ಅಂದ್ಬಿಟ್ಟು ನಾವು ಇಲ್ಲಿ ಸೇಲ್ ಮಾಡ್ತಾ ಇರೋದು ಸರ್.
ಹ್ಞೂ ಓಕೆ, ನಾವು ಡೈರೆಕ್ಟಾಗಿ ಇಲ್ಲಿ ಬಂದಿದ್ದೀವಿ. ಸೊ ನಾವು ಈ ವಿಡಿಯೋ ಮಾಡಿ ಸಾರ್ಥಕ ಆಗಲಿ. ಹಾಂ, ನಮಸ್ಕಾರ.
ನಮಸ್ತೆ ಸರ್.
ಇನ್ನೂ ಅನೇಕ ಸ್ವಾದಿಷ್ಟ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.